ಇಲ್ಲ ಮೇಡಮ್, ಬಿಮ್ಸ್ ಆಸ್ಪತ್ರೆಯಲ್ಲಿ ನಿನ್ನೆ ಒಬ್ರು ಬಾಣಂತಿ ಸಾವನ್ನಪ್ಪಿದ್ದಾರೆ. ಈ ಹಿಂದೆ ಒಂದು ಆರೋಪ ಕೇಳಿ ಬಂದಿತ್ತು, ಐವತ್ತೊಂದು ಮಕ್ಕಳು ಸತ್ತಿದ್ರು. ನೀವು ಮಹಾರಾಷ್ಟ್ರ ಪ್ರವಾಸ, ದೆಹಲಿ ಪ್ರವಾಸದಲ್ಲಿದ್ರಿ.
ಪದೇ ಪದೇ ಈ ರೀತಿ ಘಟನೆ ಆಗ್ತಿದ್ರು ಕೂಡ ಅಲ್ಲಿ ಸರಿಪಡಿಸುವ ಕೆಲಸ ಆಗ್ತಿಲ್ಲ
ಒಂದ್ ಸೈಡ್ ಆಗೈತಲ್ಲಪ್ಪ ಇಲ್ಲಿ.
ಬಿಮ್ಸ್ಗೆ ಸರ್ಜರಿ ಆಗ್ಬೇಕು ಅನ್ನೋದೊಂದು ಆಗ್ರಹ ಇರುವಂತದ್ದು.
ಅನ್ನುವಂಥದ್ದು.
ನಾನ್ ಮೊದಲಿಂದನೂ ಹೇಳ್ತೀನಿ, ಬಿಮ್ಸ್ ಎಲ್ಲಾ ವ್ಯವಸ್ಥೆಯಲ್ಲೂ ಸರ್ಜರಿ ಆಗ್ಬೇಕು ಅಂತ ನಾನ್ ಮೊದಲಿಂದನೂ ಧ್ವನಿ ಎತ್ತಾ ಇದ್ದೀನಿ. ಒಂದು ಶಿಸ್ತಿರ್ಬೋದು, ಅಥವಾ ಆರೋಗ್ಯ ದೃಷ್ಟಿ ಇರ್ಬೋದು, ಅಥವಾ ಡಾಕ್ಟರ್ಗಳಿರ್ಬೋದು, ಅಥವಾ ಡಾಕ್ಟರ್ ಅವೈಲಬಿಲಿಟಿ ಇರ್ಬೋದು, ಅಥವಾ ಏನೇ ಇರ್ಲಿ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಚೆನ್ನಾಗಿ ಆಗ್ಬೇಕು ಅಂತ ಮೊದಲಿಂದ ನಾನು ಹೇಳ್ತಾ ಇದ್ದೀನಿ. ಈಗ ನಿನ್ನೆ ನಾನು ಕೂಡ ಮಾಧ್ಯಮದಲ್ಲಿ ನಾನು ಮಾತಾಡಿದ್ದೀನಿ. ಆದಷ್ಟು ಬೇಗ ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೀವಿ. ಯಾಕಂತಂದ್ರೆ ಸುಮ್ನೆ ಇದು ನಿಮ್ಗೆ ಹೇಳುವಂತ ಸ್ಟೇಟ್ಮೆಂಟ್ ಆಗ್ಬಾರ್ದು, ಪದೇ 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 ಆ ಕ್ರಮ ತೆಗೆದುಕೊಳ್ತೀವಿ, ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ.
ಚಂದ್ರ ಸರ್, ಲೋಗೋ ಒಂದಿಟ್ ಕೆಳ.
ಈ ಸಾರಿ ಕಠಿಣ ನಿರ್ಧಾರವನ್ನು
ಹಾ.
ತಾವು ಕೂಡ ಭೇಟಿ ನೀಡ್ತೇನೆ ಅಂತ ಹೇಳಿದ್ರಿ ಮೇಡಮ್ ಈ ಹಿಂದೆ, ಏನ್ ಪರಿಶೀಲನೆ ಮಾಡಿದ್ರಿ ಮೇಡಮ್?
ಹೌದು ಹೌದು, ಖಂಡಿತವಾಗ್ಲೂ ಭೇಟಿ ನೀಡಿದ್ದೀನಿ. ಇನ್ನೂ
ಮೇಡಮ್, ಇನ್ನೊಂದು ಏನು ಬಿ ಪಿ ಎಲ್ ಕಾರ್ಡ್ ರದ್ದತಿ ಬಗ್ಗೆ ಚರ್ಚೆ ನಡೀತಾ ಇದೆ. ಸಾಕಷ್ಟು ಜನ ಆತಂಕದಲ್ಲಿದ್ದಾರೆ, ಅಲ್ಲಿ ಯೋಜನೆಗಳು ನಮ್ಮ ಕೈ ತಪ್ಪುತ್ತೆ, ರದ್ದಾಗಿದೆ ಅಂತ ಪ್ರಚಾರ ಮಾಡ್ತಾರೆ.
ಬಿಜೆಪಿ ಅವರು ಈಗಾಗಲೇ ರದ್ದಾಗಿದೆ ಅನ್ನೋ ಬಿಂಬಿಸ್ತಾ ಇದ್ದಾರೆ.
ಈ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ನಾನು ಮಾತಾಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಸ್ಪಷ್ಟಾಗಿ ಸ್ಪಷ್ಟವಾಗಿ ನಾನು ಒಂದು ಸಾವಿರ ಕಾಡಿ ನಿಮ್ಮ ಮುಖಾಂತರನೇ ನಾನು ಸ್ಪಷ್ಟಪಡಿಸಿದ್ದೀನಿ. ಯಾರು ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಹೊಂದಿರ್ತಾರೋ ಮತ್ತು ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಕಟ್ಟೋದಿಲ್ಲ ಅಂತವರಿಗೆ ನಾವು ಗೃಹಲಕ್ಷ್ಮಿಯನ್ನ ಕೊಡ್ತೀವಿ ಅಂತ.
ಚಂದ್ರು ಸರ್, ಲೋಗೋ
ಇವತ್ತು ಬಿ ಪಿ ಎಲ್ ಕಾರ್ಡು ರದ್ದತಿಗಿನ್ನೂ ಬಿ ಪಿ ಎಲ್ ನಲ್ಲಿರುವಂತ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ ಅನ್ನ ಎ ಪಿ ಎಲ್ ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ಯಾವುದೇ ಗೊಂದಲ ಇಲ್ಲ, ಯಾರು ಭಯ ಪಡುವಂತ ಪ್ರಮೇಯನೇ ಇಲ್ಲ. ಯಾಕಂದ್ರೆ Gruhalakshmi A P L plus B P L ಇಬ್ಬರಿಗೂ ಬರುತ್ತೆ. ಅವ್ರು ಬಿ ಪಿ ಎಲ್ ಇದ್ರು ಅವ್ರಿಗೆ ಬರುತ್ತೆ ಎಂಬತ್ ಸಾವಿರ ಜನರಿಗೆ. ಆ ಎಂಬತ್ ಸಾವಿರ ಎ ಪಿ ಎಲ್ ಬಂದ್ರು ಅವ್ರಿಗೆ ಬರುತ್ತೆ. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ಯಾರು ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋದು ಅವ್ರಿಗೆ ಬರುತ್ತೆ.
ಶಾಸಕರ ಖರೀದಿ ಆಗ್ತದೆ ಅಂತ ಹೇಳಿ ಸಿಎಂ ಅವರೇ ಹೇಳಿದ್ರು.
ಗಾಣಿಗ ರವಿ ಅವರು ಒಂದು ಆರೋಪ ಮಾಡಿದ್ದಾರೆ.
ಲೋಗೋ ಕೆಳಗ್ ಮಾಡಿ
ನೂರು ಕೋಟಿ, ಎರಡ್ನೂರು ಕೋಟಿ.
ನೋಡಿ, ಇಡೀ ಇಡೀ ದೇಶದಲ್ಲಿ ಈ ರೀತಿಯಾದಂತ ಆ ವ್ಯವಹಾರವನ್ನು ಅಸೆಂಬ್ಲಿನಲ್ಲಿನೇ sitting M L A B J P ಮುಖಂಡರ ಮೇಲೆ, ಬಿಜೆಪಿ ಎಂ ಎಲ್ ಎ ಮೇಲೆ ಆಪಾದನೆ ಮಾಡಿರೋದನ್ನ ನೀವು ನೋಡಿದ್ರೆ.
ಸರ್, ಲೋಗೋ ಕೆಳಗ್ ಮಾಡಿ ಪೂರಾ ನಿಮ್ಮ ಇವ್ರು ಚಂದ್ರು ಸರ್.
ಜೆಡಿಎಸ್ ಶಾಸಕರು, ಬಿಜೆಪಿ ಅವ್ರು ನಿರಂತರವಾದಂತ ಪ್ರಯತ್ನ ಅವ್ರು ಮಾಡ್ತಾ ಇರಬಹುದು. ನಾವೆಲ್ಲ ಬಹಳಷ್ಟು ಗಟ್ಟಿಯಾಗಿದ್ದೀವಿ. ಸುಭದ್ರವಾದಂತ ಸರ್ಕಾರ, ಗಟ್ಟಿ ಸರ್ಕಾರ ಏನು ಮಾಡ್ಲಿಕ್ಕೆ ಸಾಧ್ಯ.
ಕೆಳಗ್ ಮಾಡಿ ಶಿವಣ್ಣ. ಯಾಕೆ ಹೋದ್ರ?
ಮೇಡಮ್, ಕಿತ್ತೂರು ಶಾಸಕರ ಹೆಸರು ಕೇಳಿ ಬಂದಿತ್ತು ಇಲ್ಲಿ ನೂರು ಕೋಟಿ.
ಮೇಡಮ್, ಖಾತೆ
ಅದನ್ನ ಅವರೇ ಸ್ಪಷ್ಟನೆ ನೀಡಿದ್ದಾರೆ.
ಮೇಡಮ್, ಈಗ ಸಚಿವರ ಖಾತೆ ಬದಲಾಗತ್ತೆ ಅನ್ನುವಂತ ಚರ್ಚೆ ಕೂಡ ಆಗ್ತಿದೆ. ಆ ರೀತಿ ಏನಾದ್ರು ಚರ್ಚೆಗಳಾಗ್ತಿದಾವ?
ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ, ಆ ರೀತಿ ಯಾವ ಚರ್ಚೆನೂ ಆಗಿಲ್ಲ.
ಮೇಡಮ್, Belagavi ಅಧಿವೇಶನ
ಒಂಬತ್ತನೇ ತಾರೀಕು ಹತ್ತು ದಿನ Belagavi ಯಲ್ಲಿ ಅಧಿವೇಶನ ಮಾಡಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮಾಡಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು, ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುವರ್ಣಸೌಧದಲ್ಲಿ ಈ ಡಿಸೆಂಬರ್ ಒಂಬತ್ತರಿಂದ ಚಳಿಗಾಲದ ಅಧಿವೇಶನ ಶುರು.
ಮಹಾರಾಷ್ಟ್ರದಲ್ಲಿ ಇಂದು ಮತದಾನ ನಡೀತಾ ಇದೆ, ನೀವು ಸಹ ಪ್ರಚಾರ ಮಾಡಿ ಬಂದ್ರಿ. ಸೊ ಯಾವ ರೀತಿ ವಾತಾವರಣ ಇದೆ?
ಮಹಾರಾಷ್ಟ್ರದಲ್ಲಿ ನಾನು ಒಂದು ಐದು ದಿನ ಪ್ರಚಾರ ಮಾಡಿದ್ದು. ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ಸುಮಾರು ಹದಿನೇಳು ಕ್ಷೇತ್ರಗಳಲ್ಲಿ ನಾನು ಪ್ರಚಾರ ಮಾಡಿದ್ದೇನೆ. ವಾತಾವರಣ ಬಹಳ ಚೆನ್ನಾಗಿದೆ. ಮಹಾವಿಕಾಸ್ ಅಘಾಡಿಯ ಮತ್ತು ಸ್ಪೆಷಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಪವಾರ್ ಅವರ ಮೇಲೆ, ಶರದ್ ಪವಾರ್ ಅವರ ಮೇಲೆ, ಶಿವಸೇನೆಯ ಏನು ಮುಖ್ಯಸ್ಥರಿದ್ದಾರೆ, ಡೂಪ್ಲಿಕೇಟ್ ಅಲ್ಲ ಒರಿಜಿನಲ್ ಮುಖ್ಯಸ್ಥರಿದ್ದಾರೆ ಠಾಕ್ರೆ ಸಾಹೇಬ್ರ ಮೇಲೆ ಜನರಿಗೆ ಬಹಳ ವಿಶ್ವಾಸ, ನಂಬಿಕೆ ಇದೆ. ಸೊ ಮಹಾವಿಕಾಸ್ ಅಘಾಡಿ ಸರ್ಕಾರ ನಾವು ಸ್ಥಾಪಿಸ್ತೀವಿ.
ಬಿಜೆಪಿ ಮುಖಂಡರು ದುಡ್ಡು ಹಂಚುವ ವೇಳೆ ಸಿಕ್ಕಾಕಿದ್ರು ನಿನ್ನೆ, ಅದೊಂದು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ.
ಅದ್ರ ಬಗ್ಗೆ ನಾನು ನೋಡಿಲ್ಲ.
ಮೇಡಮ್, ಈ ಸತಿ ಏನಾದ್ರು ಅಧಿವೇಶನ ಸಂದರ್ಭದಲ್ಲಿ Belagavi ಜಿಲ್ಲೆ ವಿಭಜನೆ ಬಗ್ಗೆ ಏನಾದ್ರು ಪ್ರತ್ಯೇಕ ಸಭೆ ಆಗುತ್ತೆ?
ಬರಬಹುದು ಬರಬಹುದು ಪ್ರತ್ಯೇಕ ಪ್ರತ್ಯೇಕತೆಯ ಬಗ್ಗೆ ಎಲ್ಲ ಎಂ ಎಲ್ ಎಗಳು ಒಂದು ಸುತ್ತು ಮಾತಾಡಿದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಬರಬಹುದು, ನೋಡಿ.
ಮೇಡಮ್, ನಾಳೆ ಉಪಚುನಾವಣೆ ರಿಸಲ್ಟ್ ಬರುತ್ತೆ ಏನು?
ನಾಳೆ ಅಲ್ಲ, ಇಪ್ಪತ್ಮೂರು
ಹಾ, ಸರ್, ಇಪ್ಪತ್ತು.
ಮೂರು ಗೆಲ್ತೀವಿ ವಿಶ್ವಾಸ.
ಮೇಡಮ್, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ವಿಶೇಷವಾಗಿ ಗೃಹಲಕ್ಷ್ಮಿ ಖಾತೆಗೆ ಜಮಾ ಆಗಿಲ್ಲ ಅನ್ನೋ ವಿಡಿಯೋಗಳು ಹರಿದಾಡ್ತಾ ಇದ್ವು.
ಹೌದು, ಅವರು ಸುಳ್ಳು ಹೆಮ್ಮಿ ಮಾಡಿ ಎಲ್ಲ ಕಡೆ ಹರಿದಾಡಿಸ್ತಾ ಇದ್ರು. ಸೊ ರಿಯಾಲಿಟಿ ಚೆಕ್ ಮಾಡ್ಲಿಕ್ಕೇನೆ ಮಹಾರಾಷ್ಟ್ರದ ಏನು ಬಾರ್ಡರ್ ನಲ್ಲಿ ಇರ್ತಾರೆ ಆ ಮೀಡಿಯಾದವರಾಗ್ಲಿ ಅಥವಾ ಅಲ್ಲಿನ ಮತದಾರರಾಗ್ಲಿ, ನಮ್ಮ ಬಾರ್ಡರ್ ಬಂದು ಅವರೆಲ್ಲ ರಿಯಾಲಿಟಿ ಚೆಕ್ ನ ಮಾಡ್ಕೊಂಡು ವಿಡಿಯೋಗಳ ಮುಖಾಂತರ ಸರ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.